ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಏನ್ ಹೇಳ್ಕೊಡ್ತಾ ಇದೀನಿ ಅಂದ್ರೆ, ಇವತ್ತು B P L card ration card ಹೊಂದಿರುವಂತಹ ಕುಟುಂಬದವರಿಗೆ ಅಥವಾ ಇವತ್ತು ಎ ಪಿ ಎಲ್ ಕಾರ್ಡ್ ಹೊಂದಿರುವಂತಹ ಕುಟುಂಬದವರಿಗೆ ಇವತ್ತು ಕೇಂದ್ರ ಸರ್ಕಾರದಿಂದ ಉಜ್ವಲ ಯೋಜನೆ ಅಡಿಯಲ್ಲಿ ಇವತ್ತು ಉಚಿತವಾಗಿ ಗ್ಯಾಸ್ ಮತ್ತು ಒಲೆಯನ್ನ ಸಬ್ಸಿಡಿ ರೂಪದಲ್ಲಿ ಸಂಪೂರ್ಣವಾಗಿ ನಿಮಗೆ ಉಚಿತವಾಗಿ ಕೊಡ್ತಾ ಇದ್ದಾರೆ. ಇವತ್ತು ಯಾವ ರೀತಿಯಾಗಿ ನಾವು ಇವತ್ತು ಕೇಂದ್ರ ಸರ್ಕಾರದ ಯೋಜನೆ ಅಡಿಯಲ್ಲಿ ಹೊಸದಾಗಿ ಒಂದು ಗ್ಯಾಸ್ ಅನ್ನ ಉಚಿತವಾಗಿ ಅಂದ್ರೆ ಎರಡು ಸಿಲಿಂಡರ್ ಮತ್ತೆ ಒಂದು ನಿಮ್ಗೆ ಒಲೆಯನ್ನ ಸಂಪೂರ್ಣವಾಗಿ ಉಚಿತವಾಗಿ ಕೊಡ್ತಾರೆ. ಜೊತೆಗೆ ನೀವು ಮೂರು ನೂರು ರೂಪಾಯಿ ಕೂಡ ಉಚಿತವಾಗಿ ಸಬ್ಸಿಡಿಯನ್ನ ಪ್ರತಿ ತಿಂಗಳು ನೀವು ಗ್ಯಾಸ್ ಅನ್ನ ಯಾವಾಗ ತರಲಿಕ್ಕೆ ಹೋಗ್ತೀರಿ ಅಂತ ಒಂದು ಸಂದರ್ಭದಲ್ಲಿ ಸರ್ಕಾರದಿಂದಾನೇ ನೀವು ಪಾವತಿಸಿರುವಂತಹ ಹಣಕ್ಕೆ ಮೂರು ನೂರು ರೂಪಾಯಿ ವಾಪಸ್ ನಿಮ್ಗೆ ಸಂಪೂರ್ಣವಾಗಿ ಜಮಾ ಆಗಿರುವಂತಹ ಒಂದು ಸಬ್ಸಿಡಿ ಕೂಡ ಇದಕ್ಕೆ ಯಾವ ರೀತಿಯಾಗಿ ನಾವು ಅಪ್ಲೈ ಮಾಡಬಹುದು ಅನ್ನುವಂತಹ ವಿಧಾನವನ್ನ ಸಂಪೂರ್ಣವಾಗಿ ಹೇಳ್ಕೊಡ್ತಾ ಇದ್ದಾರೆ. ನಿಮ್ಮ ಮೊಬೈಲ್ ಫೋನ್ ಅಲ್ಲೂ ಕೂಡ ಅಪ್ಲೈ ಮಾಡಬಹುದು ಅಥವಾ ಕಂಪ್ಯೂಟರ್ ಒಳಗೂ ಕೂಡ ಅಪ್ಲೈ ಮಾಡಬಹುದು ಅಥವಾ ಆನ್ಲೈನ್ ಸೆಂಟರ್ ಒಳಗೆ ಹೋಗಿ ಕೂಡ ನೀವು ಅಪ್ಲೈ ಮಾಡಲಿಕ್ಕೆ ಅವಕಾಶ ಇದ್ದಿರುತ್ತೆ. ಆನ್ಲೈನ್ ಅರ್ಜಿ ಎರಡ್ ಸಾವಿರದ ಇಪ್ಪತ್ತೈದರ ಒಂದು ಆನ್ಲೈನ್ ಅರ್ಜಿ ಸಂಪೂರ್ಣವಾಗಿ ಪ್ರಾರಂಭವಾಗಿದೆ. ಯಾರಿಗೆಲ್ಲ ಇವತ್ತು ಉಚಿತವಾಗಿ ಗ್ಯಾಸ್ ಕನೆಕ್ಷನ್ ಬೇಕಾಗಿದೆ, ಇವತ್ತು ಉಚಿತವಾಗಿ ನಾನು ಪ್ರತಿ ತಿಂಗಳು ಸಬ್ಸಿಡಿಯನ್ನ ಪಡಿಬೇಕಾಗಿದೆ ಅನ್ನೋರು ವಿಡಿಯೋನ ಸಮಾಧಾನದಿಂದ ಸಂಪೂರ್ಣವಾಗಿ ನೋಡಿದ್ರೆ ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ತಿಳ್ಕೋಬಹುದು. ಮೊದಲಿಗೆ ನಿಮ್ಮ ಕಂಪ್ಯೂಟರ್ ಅಲ್ಲಿ ಇರುವಂತಹ ಗೂಗಲ್ ಕ್ರೋಮ್ ಅನ್ನ ಓಪನ್ ಮಾಡಿಕೊಂಡು ಇಲ್ಲಿ ಏನ್ ಟೈಪ್ ಮಾಡ್ಬೇಕಪ್ಪ ಅಂದ್ರೆ ನೀವು ಜಸ್ಟ್ ಏನ್ ಮಾಡ್ಬೋದು, ಪಿ ಎಂ ಯು ವೈ ಅಂತ ಅಷ್ಟೇ ಟೈಪ್ ಮಾಡ್ಕೊಂಡ್ರೆ ಸಾಕು. ಸಂಪೂರ್ಣವಾಗಿ P M Y two point zero online ಅಂತ ಬಂದಿರತ್ತೆ ಅಥವಾ ಪಿ ಎಂ ಯು ವೈ ಅಂತ ಇದ್ದಿರತ್ತೆ. ಇದರ ಹೋಮ್ ಪೇಜ್ ಮೇಲೆ ಸಂಪೂರ್ಣವಾಗಿ ಕ್ಲಿಕ್ ಅನ್ನ ಮಾಡ್ಕೊಳ್ಳೋಣ. ಮಾಡಿದ ನಂತರ ಈ ರೀತಿಯಾಗಿ ನಮಗೆ ಸಂಪೂರ್ಣವಾಗಿರುವಂತಹ ಒಂದು ಪೇಜ್ ಕೂಡ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಇದನ್ನ ನೀವು ಈ ಒಂದು ಪೇಜ್ ಅನ್ನ ಇಂಗ್ಲಿಷ್ ಅಥವಾ ಕನ್ನಡದಲ್ಲಿ ಕೂಡ ನೀವೇನ್ ಮಾಡಬಹುದು, ಟ್ರಾನ್ಸ್ಲೇಷನ್ ಮಾಡಿಕೊಂಡು ಸಂಪೂರ್ಣವಾಗಿ ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಟೂ ಪಾಯಿಂಟ್ ಜೀರೋ ಅಂತ ಸಂಪೂರ್ಣವಾಗಿ ಬರುತ್ತೆ. ಈ ರೀತಿಯಾಗಿ ಆನ್ಲೈನ್ ಅರ್ಜಿ ಅಂತ ಒಂದು ಪೇಜ್ ಕೂಡ ಸಂಪೂರ್ಣವಾಗಿ ಓಪನ್ ಆಗ್ತಾ ಇರತ್ತೆ. ಅಂದ್ರೆ ನೀವು ಯಾವ ಗ್ಯಾಸ್ ಕನೆಕ್ಷನ್ ಪಡೀಲಿಕ್ಕೆ ಅರ್ಹತೆಯನ್ನ ಇದ್ದೀರಿ ಅಂದ್ರೆ ನಿಮ್ಮ ಸಮೀಪದಲ್ಲಿರುವಂತ, ಅಂದ್ರೆ ನೀವೇನ್ ಮಾಡ್ಬೋದು ಅಂದ್ರೆ ನಿಮ್ಮ ಹತ್ತಿರದಲ್ಲಿರುವಂತ ಯಾವ ಒಂದು ಗ್ಯಾಸ್ ಏಜೆನ್ಸಿ ಸಮೀಪ ಇದೆಯೋ ನಿಮ್ಗೆ ಯಾವ ಗ್ಯಾಸ್ ಕನೆಕ್ಷನ್ ಬೇಕಾಗಿದೆ ಆ ಒಂದು ಗ್ಯಾಸ್ ಕನೆಕ್ಷನ್ಗೆ ನೀವೇನ್ ಮಾಡಬಹುದು, ಡೈರೆಕ್ಟ್ ಆಗಿ ಅರ್ಜಿಯನ್ನ ಸಲ್ಲಿಸಬಹುದು. ಮೊದಲಿಗೆ ಇದನ್ನ ಕ್ಲೋಸ್ ಮಾಡ್ಕೋತಾ ಇದೀನಿ. ಮೊದಲಿಗೆ ಈ ಒಂದು ಪೇಜ್ ಅಲ್ಲಿ ಸಂಪೂರ್ಣವಾಗಿರುವಂತಹ ಅರ್ಹತೆ ಏನ್ ಬೇಕಾಗುತ್ತೆ, ದಾಖಲೆಗಳು ಏನ್ ಬೇಕಾಗುತ್ತೆ, ಎಲ್ಲಿ ಹೋಗಿ ನಾವು ಅರ್ಜಿಯನ್ನ ಸಲ್ಲಿಸಬೇಕು ಅನ್ನುವಂಥದ್ದು ಕೂಡ ನಾವು ಸಂಪೂರ್ಣವಾಗಿ ನೋಡ್ಕೋಬಹುದು. ಮೊದಲಿಗೆ ದಾಖಲೆಯನ್ನ ನೋಡೋದಾದ್ರೆ ನಾವು ಅರ್ಹತೆಯನ್ನ ನಾವು ನೋಡ್ತೀವಿ. ಇಲ್ಲಿಂದ ಬೇಕಾಗಿರುವಂತಹ ದಾಖಲೆಗಳನ್ನ ನಾವು ಕ್ಲಿಕ್ ಅನ್ನ ಮಾಡ್ಕೊಂಡಾಗ ನಿಮ್ಮ ಆ ಗ್ರಾಹಕರು ತಿಳಿದುಕೊಳ್ಳಿ ಅಂತ ಹೇಳ್ಕೊಡ್ತಾ ಇದ್ದಾರೆ. ಅರ್ಜಿ ಒಂದು ಸಲ್ಲಿಸುವ ರಾಜ್ಯದಿಂದ ಅಥವಾ ಇತರೆ ರಾಜ್ಯಗಳಿಂದ ನೀಡಲಾದ ಪಡಿತರ ಚೀಟಿ ಕೂಡ ಇರಬೇಕು ಅಂತ ಹೇಳ್ತಾರೆ. ಅಂದ್ರೆ ರೇಷನ್ ಕಾರ್ಡ್ ಕೂಡ ಇರಬೇಕಾಗತ್ತೆ. ಅದರ ಜೊತೆಗೆ ಎಸ್ ಐ ಡಾಕ್ಯುಮೆಂಟ್ಸ್ ನಲ್ಲಿ ಕಾಣಿಸಿಕೊಳ್ಳುವ ಫಲಾನುಭವಿ ಅಥವಾ ಕುಟುಂಬದ ವಯಸ್ಕತರ ಸದಸ್ಯರ ಆಧಾರ್ ಕಾರ್ಡ್ ಕೂಡ ಬೇಕಾಗುತ್ತೆ. ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ಅಲ್ಲಿ ಇರುವಂತಹ ಸದಸ್ಯರ ಒಂದು ಕಂಪ್ಲೀಟ್ ಆಗಿ ಎಲ್ಲ ಸದಸ್ಯರ ಕೂಡ ಆಧಾರ್ ಕಾರ್ಡ್ ನೀವು ಲಗತ್ತಿಸಬೇಕಾಗಿರುವಂತದ್ದು. ಜೊತೆಗೆ ವಿಳಾಸದ ಪುರಾವೆ ಕೂಡ ನೀವು ಅಲ್ಲಿ ಕೊಡಬೇಕಾಗಿರುವಂತದ್ದು. ವಿಳಾಸದ ಪುರಾವೆ ಇರುವಂತಹ ಗುರುತಿನ ಚೀಟಿ ಆಗಿರ್ಬೋದು, ವೋಟರ್ ಕಾರ್ಡ್ ಆಗಿರ್ಬೋದು, ಆಧಾರ್ ಕಾರ್ಡ್ ಕೂಡ ನೀವು ಕೊಡಬಹುದು. ಅದಾದ ನಂತರ ಬ್ಯಾಂಕ್ ಖಾತೆ ಸಂಖ್ಯೆ ಮತ್ತು I F C number ಕೂಡ ನೀವು ಸಂಪೂರ್ಣವಾಗಿ ಕೊಡಬೇಕಾಗಿರುವಂತದ್ದು. ಇವು ನಾಲ್ಕು ದಾಖಲೆಗಳನ್ನ ಕಡ್ಡಾಯವಾಗಿ ತಗೊಂಡು ನಿಮ್ಮ ಹತ್ತಿರದಲ್ಲಿರುವಂತಹ ಒಂದು ಗ್ಯಾಸ್ ಏಜೆನ್ಸಿಗೆ ಅರ್ಜಿಯನ್ನು ಸಲ್ಲಿಸಿ ನೀವು ಅಕ್ನಾಲಜ್ಮೆಂಟ್ ಅನ್ನ ಕೊಟ್ರೆ ಸಂಪೂರ್ಣವಾಗಿ ಅವರು ಅಪ್ರೂವಲ್ ಮಾಡಿ ಕೊಟ್ಬಿಡ್ತಾರೆ. ಓಕೆ, ಅರ್ಹತೆ ಏನಿರುತ್ತೆ ಅನ್ನೋದನ್ನ ನಾವು ನೋಡಿದಾಗ ಅರ್ಹತೆ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡ್ರೆ ಇಲ್ಲಿಂದ ಇದಕ್ಕೆ ಯಾರೆಲ್ಲ ಅರ್ಜಿಯನ್ನ ಸಲ್ಲಿಸಬಹುದು ಅನ್ನೋದನ್ನ ನಾವು ನೋಡಿದಾಗ ಕೆಳಗಿನ ಯಾವುದೇ ವರ್ಗಕ್ಕೆ ಸೇರಿದ ವಯಸ್ಕ ಮಹಿಳೆ ಆಗಿರಬೇಕು ಅಂತ ನಾವು ನೋಡ್ತಾ ಇದ್ವಿ. ಯಾರಾದ್ರೂ ಮಹಿಳೆಯರು ಇದಕ್ಕೆ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶ ಇರುತ್ತೆ. ಎಸ್ ಸಿ ಆಗಿರ್ಬೋದು, ಎಸ್ ಟಿ ಆಗಿರ್ಬೋದು, ಇವತ್ತು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಗ್ರಾಮೀಣ ಆಗಿರ್ಬೋದು, ಅತ್ಯಂತ ಹಿಂದುಳಿದ ವರ್ಗಗಳಾಗಿರ್ಬೋದು, ಅಂತ್ಯೋದಯ ಅನ್ನ ಯೋಜನೆ ಅಂದ್ರೆ ನೀವು suppose A P L card ಆಗಿರ್ಬೋದು, ಜೊತೆಗೆ ಟೀ ಮತ್ತು ಮಾಜಿ ಟೀ ಗಾರ್ಡನ್ ಬುಡಕಟ್ಟು ಜನಾಂಗದವರು ಕೂಡ ಆಗಿರ್ಬೋದು, ದ್ವೀಪಗಳು ಮತ್ತು ನದಿ ದ್ವೀಪಗಳಲ್ಲಿ ವಾಸಿಸಿರುವಂತಹ ಜನರಾಗಿರ್ಬೋದು, ಇವೆಲ್ಲ ಬುಡಕಟ್ಟು ಜನಾಂಗಗಳಲ್ಲಿ ಹದಿನಾಲ್ಕು ಅಂಶಗಳನ್ನು ಹೊಡೆಸಿರುವ ಮಾನದಂಡ ಘೋಷಣೆ ಆಗಿರುವಂತಹ ಕುಟುಂಬದವರಾಗಿರುವುದು. ಜೊತೆಗೆ ಅರ್ಜಿದಾರರು ಕಡ್ಡಾಯವಾಗಿ ಹದಿನೆಂಟು ವರ್ಷ ವಯಸ್ಸಾಗಿರ್ಬೇಕು ಅಂತ ನಾವು ನೋಡ್ತಾ ಇದೀವಿ. ಜೊತೆಗೆ ಆ ಮನೆಯಲ್ಲಿ ಬೇರೆ ಯಾವುದೇ ರೀತಿಯಿಂದ ಎಲ್ ಪಿ ಜಿ ಕನೆಕ್ಷನ್ ಇರಬಾರದು ಅಂತೇಳಿ ಕೂಡ ನಾವು ಸಂಪೂರ್ಣವಾಗಿ ನೋಡ್ತಾ ಇದೀವಿ. ಹೀಗೆ ಹೊಸ ಕನೆಕ್ಷನ್ ತಗೋಬೇಕಾಗಿದೆ ಸರ್, ನಾವು ಮಾಡಿಸ್ಕೋಬೇಕಾಗಿದೆ ಅಂದ್ರೆ ಇವಾಗ ಅರ್ಜಿ ಪ್ರಾರಂಭದಲ್ಲಿದೆ. ನೀವು ಅರ್ಜಿಯನ್ನು ಸಲ್ಲಿಸಿ ಹೊಸದಾಗಿ ಒಂದು ಗ್ಯಾಸ್ ಕನೆಕ್ಷನ್ ಉಚಿತವಾಗಿ ಪಡೆದು ಮೂರು ನೂರು ರೂಪಾಯಿ ಸಬ್ಸಿಡಿ ಕೂಡ ನೀವು ಪ್ರತಿ ತಿಂಗಳು ಕೂಡ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಜಮಾವನ್ನ ಪಡೆಯಬಹುದು. ಹಾಗಾದ್ರೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕು ಸರ್ ಅಂದ್ರೆ ಇಲ್ಲಿಂದ ಹೊಸ ಉಜ್ವಲ ಟೂ ಪಾಯಿಂಟ್ ಯೋಜನೆ ಅರ್ಜಿ ಸಲ್ಲಿಸಿ ಅಂತ ಇದ್ದಿರತ್ತ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಮಾಡಿದ ನಂತರ ಈ ರೀತಿಯಾಗಿರುವಂತಹ ಪೇಜ್ ನಿಮಗೆ ಸಂಪೂರ್ಣವಾಗಿ ಇಲ್ಲಿನೂ ಕೂಡ ಹೇಳ್ಕೊಡ್ತಾರೆ. ಹದಿನೆಂಟು ವರ್ಷ ವಯಸ್ಸಾಗಿರ್ಬೇಕು, ಎಸ್ ಸಿ ಎಸ್ ಟಿ ಅಥವಾ ಯಾವುದೇ ಇತರೆ ಮಹಿಳೆ ಇದ್ರೂ ಕೂಡ ಪರವಾಗಿಲ್ಲ ಅಂತ ಹೇಳ್ಕೊಡ್ತಾರೆ. ಇವೆಲ್ಲ ನಾವು ಆಗ್ಲೇ ನೋಡಿದೀವಿ, ಅದೇ ದಾಖಲೆಗಳನ್ನ ನಾವು ನೋಡ್ಲಿಕ್ಕೆ ಬೇಕಾಗತ್ತೆ. ಇಲ್ಲಿ ಬೇಕಾಗಿರುವಂತಹ ದಾಖಲೆಗಳನ್ನ ನಾವು ನೋಡ್ತಾ ಇದೀವಿ. ಅದಾದ ನಂತರ ನಾನು ಅರ್ಜಿಯನ್ನು ಸಲ್ಲಿಸಬೇಕಂದ್ರೆ ಸರ್, ಅರ್ಜಿದಾರರು ತಮ್ಮ ಆಯ್ಕೆ ಯಾವುದೇ ವಿತರಣೆ ಅರ್ಜಿಯನ್ನು ಡೀಲರ್ಶಿಪ್ ನಲ್ಲಿ ಸಲ್ಲಿಸುವ ಮೂಲಕ ವಿನಂತಿಯ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. ಅಂದ್ರೆ ಡೀಲರ್ಶಿಪ್ ಗಳಿಗೆ ನೀವೇನ್ ಮಾಡ್ತಾ ಇದ್ರಿ, ನಿಮ್ಮ ಹತ್ತಿರದಲ್ಲಿರುವಂತಹ ಗ್ಯಾಸ್ ಏಜೆನ್ಸಿ ಅವರಿಗೆ ನೀವು ಒಂದು ರಿಕ್ವೆಸ್ಟ್ ಅಂದ್ರೆ ಒಂದು ಅರ್ಜಿಯನ್ನು ಸಲ್ಲಿಸ್ತಾ ಇದ್ರಿ. ಅವ್ರೇನ್ ಮಾಡ್ತಾರೆ, ಇವರು ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಅಡಿಯಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ ಅಂತೇಳಿ ಸರ್ಕಾರಕ್ಕೆ ಒಂದು ಅರ್ಜಿಯನ್ನು ಸಲ್ಲಿಸಿ ನಿಮ್ಮ ಹೆಸರಿನ ಮೇಲೆ ಒಂದು ಗ್ಯಾಸ್ ಅನ್ನು ಉಚಿತವಾಗಿ ಪಡೆದುಕೊಂಡು ನಿಮ್ಗೆ ಗ್ಯಾಸ್ ಕನೆಕ್ಷನ್ ಅನ್ನ ಸಂಪೂರ್ಣವಾಗಿ ಕೊಡ್ತಾರೆ. ಮತ್ತೆ ಇನ್ನೊಂದು ಇದರಲ್ಲಿ ಸ್ಕ್ಯಾಮ್ ಏನಾಗುತ್ತೆ ಅಂದ್ರೆ, ಇವತ್ತು ಗಾರೆ ಕೆಲಸಕ್ಕಂತೇಳಿ ನಾವು ಏನ್ ಮಾಡಿರ್ತೀವಿ ಅಂದ್ರೆ ನಮ್ಮ ಹತ್ತಿರದಲ್ಲಿರುವಂತಹ ಗ್ಯಾಸ್ ಏಜೆನ್ಸಿಗೆ ಕೆಲವೊಂದಿಷ್ಟು ದಾಖಲೆಗಳನ್ನ ಕೊಡ್ತೀವಿ, ನಮ್ಮ ಹೆಸರಿಗೆ ಒಂದು ಗ್ಯಾಸ್ ಮಾಡಿಕೊಡಿ ಸರ್ ಅಂತೇಳಿ ಎಲ್ಲ ದಾಖಲೆಗಳನ್ನ ತಗೊಂಡು ಏನ್ ಮಾಡ್ಕೊಡ್ತಾರೆ, ಗ್ಯಾಸ್ ಕನೆಕ್ಷನ್ ಮಾಡಿಸಿರ್ತಾರೆ. ಅದೇ ಗ್ಯಾಸ್ ಕನೆಕ್ಷನ್ ಬೇರೆಯವರಿಗೆ ಮಾರಾಟ ಮಾಡಿ ಅವ್ರು ಬಿಸ್ನೆಸ್ ಮಾಡ್ತಿರ್ತಾರೆ. ನೀವು ಹೋಗಿ ಕೇಳಿದಾಗ ಇಲ್ರಿ ನಿಮ್ಮ ಗ್ಯಾಸ್ ಕನೆಕ್ಷನ್ ಇನ್ನೂ ಬಂದೇ ಇಲ್ಲ, ಇನ್ನೂ ಬಂದೇ ಇಲ್ಲ, ಬಂದೇ ಇಲ್ಲ, ಬಂದೇ ಇಲ್ಲ. ನೀವು ಯಾವಾಗ ಕೇಳ್ತೀರಿ ಕೇಳ್ರಿ, ಏ ನಿಮ್ ಗ್ಯಾಸ್ ಇನ್ನ ಅಪ್ರೂವಲ್ ಆಗಿಲ್ರಿ, ಬಂದಿಲ್ಲ ಅಂತ ಹೇಳ್ಕೊಡ್ತಾರೆ ಗ್ಯಾಸ್ ಏಜೆನ್ಸಿ ಅವರು. ಈ ರೀತಿಯಾಗಿ ಮಾಡೋದು ತುಂಬಾ ಆ ಒಂದು ಮೋಸದ ಕೆಲಸ ಅಂತಾನೆ ಕೂಡ ಹೇಳ್ಬೋದು. ಪಾಪ ಬಡ ಬಗ್ಗರು ಇರ್ತಾರೆ, ಎಷ್ಟೋ ಜನ ನಿಮ್ಮನ್ನ ನಂಬಿ, ಅಂದ್ರೆ ಸುತ್ತಮುತ್ತಲಿರುವಂತ ಗ್ಯಾಸ್ ಏಜೆನ್ಸಿಗಳನ್ನ ನಂಬಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಮಾಡಿಸ್ಕೊಡ್ತಾರಂತ ನಿಮ್ಗೆ ದಾಖಲೆಗಳನ್ನ ಕೊಟ್ರೆ ನೀವು ಮಾಡಿಸಿರುವಂತ ಒಂದು, ಯಾಕಂದ್ರೆ ನಾನು ಎಕ್ಸಾಂಪಲ್ ನೋಡಿದ್ದೀನಿ ಹಾಗಾಗಿ ಹೇಳ್ಕೊಡ್ತಾ ಇದ್ದೇನೆ. ಯಾಕಂದ್ರೆ ಬಹಳಷ್ಟು ಜನರ ಒಂದು ಗ್ಯಾಸ್ಗಳನ್ನ ಕನೆಕ್ಷನ್ ಮಾಡ್ಕೊಡ್ತಾರೆ.
ಮಾಡ್ಕೊಂಡು ಅವ್ರೇನ್ ಮಾಡ್ತಾರೆ ಅಂದ್ರೆ ಬೇರೆಯವರಿಗೆ ಒಂದಿಷ್ಟು ಹಣದಲ್ಲಿ ಸಂಪೂರ್ಣವಾಗಿ ಮಾರಾಟ ಮಾಡಿ ಅವರಿಗೆ ಪ್ರತಿ ತಿಂಗಳು ಗ್ಯಾಸ್ ಕೊಡ್ಲಿಕ್ಕೆ ಶುರು ಮಾಡ್ತಾರೆ. ಹೀಗಾಗಿ ದಯವಿಟ್ಟು ನೀವು ಎಚ್ಚರಿಕೆಯಿಂದ ನಿಮ್ಮ ಆಗಿದೆ ಇಲ್ಲ ಅನ್ನೋದನ್ನ ಹೆಡ್ ಆಫೀಸ್ಗೆ ಹೋಗಿ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿಕೊಂಡು ನೀವು ಗ್ಯಾಸ್ ಕನೆಕ್ಷನ್ ಅನ್ನ ಸಂಪೂರ್ಣವಾಗಿ ಪಡ್ಕೊಳ್ಬಹುದು. ಇದರಲ್ಲಿ ಸ್ಕ್ಯಾಮ್ ಕೂಡ ಬಹಳಷ್ಟು ಜನ ಮಾಡ್ತಾ ಇದ್ದಾರೆ. ನಿಮ್ಮ ಹೆಸರಿನ ಮೇಲೆ ಗ್ಯಾಸ್ ಕನೆಕ್ಷನ್ ಮಾಡಿ ಬೇರೆಯವರಿಗೆ ಮಾರಾಟ ಮಾಡಿ ನೀವು ಹೋಗಿ ಕೇಳಿದಾಗ ನಿಮ್ಮ ಹೆಸರಿಗೆ ಇನ್ನೂ ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸಿದ್ದೇನೆ, ಇನ್ನೂ ಅಪ್ರೂವಲ್ ಆಗಿಲ್ಲ ಅಂತೇಳಿ ಹೇಳ್ತಾನೆ ಹೋಗ್ತಿರ್ತಾರೆ. ದಯವಿಟ್ಟು ಎಚ್ಚರಿಕೆಯಿಂದ ಇರಬೇಕು. ಜೊತೆಗೆ ಇಲ್ಲಿಂದ ಆನ್ಲೈನ್ ಪೋರ್ಟಲ್ ಅಂತ ಇದ್ದಿರತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡಿಕೊಂಡು ನಿಮ್ಮ ಹತ್ತಿರದಲ್ಲಿರುವಂತಹ ಗ್ಯಾಸ್ ಏಜೆನ್ಸಿ ಅಂದ್ರೆ ಸಮೀಪದಲ್ಲಿರುತ್ತೆ ಆ ಒಂದು ಏಜೆನ್ಸಿ ಮೇಲೆ ನೀವೇನ್ ಮಾಡಬೇಕು, ಅರ್ಜಿ ಸಲ್ಲಿಸಿ ಕ್ಲಿಕ್ ಅಂತ ಇರುತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡಿಕೊಂಡು ಸಂಪೂರ್ಣವಾಗಿ ನಿಮ್ಗೆ ಇನ್ನೊಂದು ಪೇಜು ಕೂಡ ಕಂಪ್ಲೀಟ್ ಆಗಿ ಓಪನ್ ಆಗುತ್ತೆ. ಇಲ್ಲಿ ನೀವೇನ್ ಮಾಡ್ಬೇಕಾಗತ್ತಪ್ಪ ಅಂದ್ರೆ enter your mobile number, consumer login I D ಅಂತ ಬರುತ್ತೆ. ಇಲ್ಲ ಸರ್ ನಾನು ಆಲ್ರೆಡಿ ಇದಕ್ಕೆ ಲಾಗಿನ್ ಇಲ್ಲ ಏನೂ ಇಲ್ಲ ಅಂದ್ರೆ ರಿಜಿಸ್ಟರ್ now ಅಂದ್ರೆ ಹೊಸದಾಗಿ ರಿಜಿಸ್ಟ್ರೇಷನ್ ಮಾಡ್ಬೇಕಂದ್ರೆ ರಿಜಿಸ್ಟರ್ now ಮೇಲೆ ನೀವು ಕ್ಲಿಕ್ ಅನ್ನ ಮಾಡ್ಕೊಂಡು ಏನ್ ಮಾಡ್ಬೋದು, ನಿಮ್ಮ ಹೆಸರಾಗಿರ್ಬೋದು, ಲಾಸ್ಟ್ ನೇಮ್ ಆಗಿರ್ಬೋದು, ಮೊಬೈಲ್ ನಂಬರ್ ಆಗಿರ್ಬೋದು, ಇಮೇಲ್ I D optional ಇದ್ದಿರುತ್ತೆ, ಹಾಕ್ಬೋದು, ಹಾಕ್ಲಿಲ್ಲ ಅಂದ್ರೂ ನಡೆಯುತ್ತೆ. ರಿಬೂಟ್ ಮೇಲೆ ಕ್ಲಿಕ್ ಅನ್ನು ಮಾಡಿ ಪ್ರೊಸೀಡ್ ಮೇಲೆ ನೀವು ಸಂಪೂರ್ಣವಾಗಿ ಕ್ಲಿಕ್ ಅನ್ನು ಮಾಡಿದಾಗ ಮುಂದಿನ ವಿಧಾನಕ್ಕೆ ಕೂಡ ಸಂಪೂರ್ಣವಾಗಿ ಹೋಗ್ಬೋದು. ನಾನು ಇವೆಲ್ಲವನ್ನು ಕೂಡ ಡೀಟೇಲ್ಸ್ ಹಾಕುತ್ತಾ ಇದ್ದೇನೆ. ಓಕೆ, ಹಾಕಿದ ನಂತರ ಪ್ರೊಸೀಡ್ ಮೇಲೆ ನಾನು ಸಂಪೂರ್ಣವಾಗಿ ಕ್ಲಿಕ್ ಅನ್ನ ಮಾಡ್ಕೋತಾ ಇದ್ದೇನೆ. ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡ್ತಿದ್ದಾನೆ. ಈ ರೀತಿಯಾಗಿ ನೀವು ಕೊಟ್ಟಿರುವಂತಹ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒಂದು ಒ ಟಿ ಪಿ ಕೂಡ ನೀವೇನ್ ಮಾಡ್ಬೋದು, ವೆರಿಫಿಕೇಶನ್ಗೋಸ್ಕರ ಮೊಬೈಲ್ಗೆ ಒ ಟಿ ಪಿ ಬಂದಿರುತ್ತೆ. ಆ ಒಂದು ಒ ಟಿ ಪಿ ಕೂಡ ನೀವೇನ್ ಮಾಡ್ಬೇಕಿಲ್ಲಿ ಸಂಪೂರ್ಣವಾಗಿ ಹಾಕ್ಬೇಕಾಗಿರುವಂತದ್ದು. ಓಕೆ, ಒ ಟಿ ಪಿ ಹಾಕಿದ ನಂತರ ಇಲ್ಲಿಂದ ವೆರಿಫೈ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬೇಕು. ಮಾಡಿದ ನಂತರ ಸಂಪೂರ್ಣವಾಗಿ ನಿಮ್ಮ ಒಂದು ಒ ಟಿ ಪಿ ವೆರಿಫಿಕೇಶನ್ ಆಗಿ ಲಾಗಿನ್ ಆಗ್ಲಿಕ್ಕೆ ಶುರು ಆಗುತ್ತೆ. ಮುಂದಿನ ಪೇಜ್ ಏನ್ ಬರುತ್ತೆ ಅನ್ನೋದು ಕೂಡ ನಾವು ಸಂಪೂರ್ಣವಾಗಿ ನೋಡೋಣ. ಇಂಟರ್ನೆಟ್ ಸ್ವಲ್ಪ ಫಾಸ್ಟ್ ಇರಬೇಕು, ಹಾಗಾದ್ರೆ ಬೇಗ ಬೇಗ ಆಗುತ್ತೆ. ಆದ ನಂತರ ಇಲ್ಲಿಂದ ನ್ಯೂ ಪಾಸ್ವರ್ಡ್ ಅಂದ್ರೆ ನಿಮ್ಮದೇ ಆಗಿರುವಂತಹ ಒಂದು ಪಾಸ್ವರ್ಡ್ ಅನ್ನ ಕ್ರಿಯೇಟ್ ಮಾಡಿ ಅಂತ ಹೇಳುತ್ತೆ. ಅವಾಗ ಇಲ್ಲಿ ಹೇಳ್ಕೊಡ್ತಾರೆ ಎಂಟು ಕ್ಯಾರೆಕ್ಟರ್ ಅಂದ್ರೆ ಎಂಟು ಅಂಕೆಯ ನಂಬರ್ ಹಾಕಬೇಕು, ಒಂದು ಒನ್ ಟೂ ತ್ರೀ ಇರಬೇಕು, ಅದರ ಜೊತೆಗೆ ಅಲ್ಫಾಬೆಟ್ ನಂಬರ್ ಇರಬೇಕು, ಒಂದು ಅಪರ್ ಕೇಸ್ ಇರಬೇಕು, ಜೊತೆಗೆ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಆಟ್ ಆದ್ರೆ ಮತ್ತೆ ಯಾವ್ದಾದ್ರು ಒಂದು ಯೂಸ್ ಮಾಡ್ಕೋಬೇಕು. ಈ ರೀತಿಯಾಗಿ ನೀವು ಪಾಸ್ವರ್ಡ್ ಅನ್ನ ಜನರೇಟ್ ಮಾಡ್ಕೋಬಹುದು. ಅವಾಗ ನಾನು ಒಂದು ಪಾಸ್ವರ್ಡ್ ಅನ್ನ ಹಾಕುತ್ತಾ ಅದನ್ನೇ ಸಂಪೂರ್ಣವಾಗಿ ಹಾಕಿ ಇಲ್ಲಿ ಮೊದಲಿಗೆ ಏನ್ ಹಾಕ್ತಿರೋ ಅದೇ ಪಾಸ್ವರ್ಡ್ ಕೆಳಗೆ ಹಾಕಿ ಸಬ್ಮಿಟ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬೇಕು. ಈಗ ನೋಡಬಹುದು ಸಂಪೂರ್ಣವಾಗಿ ನಿಮ್ಮ ಒಂದು ಪಾಸ್ವರ್ಡ್ ಕೂಡ ಸಂಪೂರ್ಣವಾಗಿ ಸಕ್ಸಸ್ಫುಲ್ ಆಗಿರೋದ್ರಿಂದ ನಾವು ಈಗ ಲಾಗಿನ್ ಮಾಡ್ಲಿಕ್ಕೆ ಅವಕಾಶ ಇರುತ್ತೆ. ನೀವು ಕ್ಲಿಕ್ ಟು here login ಅಂತ ಇದ್ದಿರುತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬಹುದು. ಓಕೆ, ಮಾಡಿದ ನಂತರ ನಿಮ್ಮ ಒಂದು ಮೊಬೈಲ್ ನಂಬರ್ ಆಗ್ಲೇ ಮೊಬೈಲ್ ನಂಬರ್ ಕೊಟ್ಟಿದ್ರು ಅದೇ ಒಂದು ಮೊಬೈಲ್ ನಂಬರ್ ಹಾಕಿ ನೀವು ಕಂಟಿನ್ಯೂ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬಹುದು. ನಾನು ಸಂಪೂರ್ಣವಾಗಿ ಮೊಬೈಲ್ ನಂಬರ್ ಹಾಕಿದ ನಂತರ ಕಂಟಿನ್ಯೂ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋತಾ ಇದ್ದಾನೆ. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ತಿದ್ದಾನೆ. ಪಾಸ್ವರ್ಡ್ ಆಲ್ರೆಡಿ ನಾನು ಸೇವ್ ಇಟ್ಟಿರೋದ್ರಿಂದ ರೀಬೂಟ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಸಬ್ಮಿಟ್ ಮೇಲೆ ಕ್ಲಿಕ್ ಅನ್ನ ಸಂಪೂರ್ಣವಾಗಿ ಮಾಡ್ಕೋತಾ ಇದ್ದಾನೆ. ಓಕೆ, ನೋಡಬಹುದು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ತಿದ್ದಾನೆ. ಈ ರೀತಿಯಾಗಿರುವಂತಹ ಒಂದು ಪೇಜ್ ಕೂಡ ನಮಗೆ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಓಪನ್ ಆದ ನಂತರ ಇದರ ಒಳಗಡೆ ನಾವೇನ್ ಮಾಡ್ಬೇಕಾಗತ್ತೆ, ಇವತ್ತು ಇಂಡಿಯನ್ ಆಯಿಲ್ ಒಂದು ಗ್ಯಾಸ್ ಅನ್ನ ತಗೋತಾ ಇದೀವಿ ಅಂದ್ರೆ ನಾವೇನ್ ಮಾಡ್ಬೇಕು, ಇಲ್ಲಿಂದ ಎಲ್ ಪಿ ಜಿ ಅಂತ ಇದ್ದಿರತ್ತೆ. ಅವಾಗ ನೀವೇನ್ ಮಾಡ್ಬೇಕು, ಇದ್ರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬೇಕು. ಓಕೆ, ಮಾಡಿದ ನಂತರ ನಾವೇನ್ ಮಾಡ್ಬೋದು, ಇದರಲ್ಲಿ ಕೆಲವೊಂದಿಷ್ಟು ಮಾಹಿತಿ ಕೂಡ ಇಲ್ಲಿಂದ ಕನ್ಸ್ಯೂಮರ್ ಕನೆಕ್ಷನ್ ಅಂತ ಇದ್ದಿರತ್ತೆ, ಒಂದು ಕಮರ್ಷಿಯಲ್ ಕನೆಕ್ಷನ್ ಆಗಿರ್ಬೋದು. ಈ ರೀತಿಯಾಗಿ ಬೇರೆ ಬೇರೆ ಪೇಜ್ಗಳು ಕೂಡ ಕಾಣಿಸ್ತಾ ಇರತ್ತೆ. Apply for the new ಒಂದು ಕನ್ಸ್ಯೂಮರ್ ಅಂತ ಇರುತ್ತೆ, ಒಂದು link your existing L P G connection ಅಂತ ಇದ್ದಿರುತ್ತೆ. ಇದರಲ್ಲಿ ನಾವೇನ್ ಮಾಡ್ಬೇಕಾಗುತ್ತೆ, ಅಪ್ಲೈ ಮಾಡ್ಬೇಕಾಗಿರೋದ್ರಿಂದ ಅವಾಗ ನಾವೇನ್ ಮಾಡ್ಬೇಕು, ಇಲ್ಲಿ ಕೆಲವೊಂದಿಷ್ಟು ಮೊಬೈಲ್ ಅಪ್ಲಿಕೇಶನ್ಗಳು ಕೂಡ ಕೊಟ್ಟಿರ್ತಾರೆ, ನೀವು ಕೂಡ ಬೇಕು ಅಂದ್ರೆ ಹಾಕೋಬಹುದು. ಇಲ್ಲ ಸರ್ ನಾನು ಹೊಸದಾಗಿ ಅರ್ಜಿಯನ್ನ ಸಲ್ಲಿಸ್ತಾ ಇದೀನಿ ಅಂದ್ರೆ ಅವಾಗ ನಾವೇನ್ ಮಾಡ್ಬೇಕು, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬೇಕು. ಓಕೆ, ಮಾಡಿದ್ದೇನಂದ್ರೆ ಇಲ್ಲಿಂದ ಕಸ್ಟಮರ್ ಒಂದು ಡೀಟೇಲ್ಸ್ ಒಂದು ಪೇಜ್ ಕೂಡ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಅದರ ಒಳಗಡೆ ನಾವೇನ್ ಮಾಡ್ಬೇಕಾಗಿರುವಂತದ್ದು ಅರ್ಜಿಯನ್ನ ಸಲ್ಲಿಸಬೇಕು. ಇಲ್ಲಿ ಕೇಳುತ್ತೆ ಉಜ್ವಲ ಸ್ಕೀಮ್ ಅಲ್ಲಿ ಅರ್ಜಿಯನ್ನ ಸಲ್ಲಿಸ್ತಾ ಇದ್ದೀರಾ ಅಥವಾ ಜನರಲ್ ಅಲ್ಲಿ ಸಲ್ಲಿಸ್ತಾ ಇದ್ದೀರಾ ಅಂತ ಕೇಳುತ್ತೆ. ಅವಾಗ ಉಜ್ವಲದಲ್ಲಿ ಸಲ್ಲಿಸ್ತಾ ಇದೀವಿ ಅಂದ್ರೆ ಸಬ್ಮಿಟ್ ಮೇಲೆ ಕ್ಲಿಕ್ ಅನ್ನ ಮಾಡಬೇಕು. ಮಾಡಿದ ನಂತರ ಇಲ್ಲಿಂದ ನಿಮ್ಮ ಒಂದು ಆಧಾರ್ ಕಾರ್ಡ್ ಡೀಟೇಲ್ಸ್ ಅನ್ನ ಹಾಕಿ ಸಬ್ಮಿಟ್ ಮಾಡ್ತಾ ಹೋದ್ರೆ ನಿಮ್ಮ ಯಾರ ಹೆಸರಿಗೆ ನೀವು ಅರ್ಜಿಯನ್ನ ಸಲ್ಲಿಸ್ತಾ ಇದ್ದೀರೋ ಅವರ ಹೆಸರಿಗೆ ಇಲ್ಲಿಂದ ಭಾಷೆ ಚೇಂಜ್ ಮಾಡ್ಕೊರಿ. ಕನ್ನಡದಲ್ಲಿ ಕೂಡ ನೀವೇನ್ ಮಾಡಬಹುದು, ಈ ಒಂದು ಪೇಜ್ ನೋಡ್ಲಿಕ್ಕೆ ಸಿಗುತ್ತೆ. ಕನ್ನಡದ ಒಳಗನು ಕೂಡ ನೀವು ಇದನ್ನ ಟ್ರಾನ್ಸ್ಲೇಷನ್ ಕೂಡ ಮಾಡ್ಕೋಬಹುದು. ಓಕೆನಾ? ಸಂಪೂರ್ಣವಾಗಿ ಈ ರೀತಿಯಾಗಿ ಕೂಡ ನೀವು ಹಾಕೊಂಡು ಮುಂದಿಂದು ಕೂಡ ಬಹಳಷ್ಟು ಈಸಿ ಆಗಿರುತ್ತೆ. ಎಲ್ಲರೂ ಕೂಡ ಬಹಳಷ್ಟು ಈಸಿಯಾಗಿ ನೀವು ಅರ್ಜಿಯನ್ನು ಸಲ್ಲಿಸಿ ನೀವು ಏನ್ ಮಾಡಬಹುದು. ಆ ಮುಂದಿನ ವಿಧಾನ ಕೂಡ ಬಹಳಷ್ಟು ಸರಳವಾಗಿದೆ. ಆಧಾರ್ ಕಾರ್ಡ್ ನಂಬರ್ ಹಾಕಿ ಮುಂದಿನ ವಿಧಾನ ಕೂಡ ಓಪನ್ ಆಗುತ್ತೆ. ಆಧಾರ್ ಕಾರ್ಡ್ಗೆ ಲಿಂಕ್ ಇರುವಂತಹ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಆ ಒಂದು ಒ ಟಿ ಪಿ ಅನ್ನ ತಗೊಂಡು ವೆರಿಫಿಕೇಶನ್ ಮಾಡಿ ನೀವೇನ್ ಮಾಡಬಹುದು, ಅರ್ಜಿಯನ್ನ ಸಂಪೂರ್ಣವಾಗಿ ಸಲ್ಲಿಸಬಹುದು. ದಯವಿಟ್ಟು ಮುಂದಿನ ವಿಡಿಯೋದಲ್ಲಿ ಇದರ ಒಂದು ಮುಂದಿನ ಭಾಗವನ್ನ ಸಂಪೂರ್ಣವಾಗಿ ಯಾರ್ದಾದ್ರೂ ನಾನು ಕಸ್ಟಮರ್ದು ಒಂದು ಆಧಾರ್ ಕಾರ್ಡ್ ತಗೊಂಡು ನಾನೇನ್ ಮಾಡ್ತೀನಿ, ಯಾಕಂದ್ರೆ ನನ್ನ ಒಂದು ಡೀಟೇಲ್ಸ್ ಹಾಕಿ ನಾನು ಲಾಗಿನ್ ಮಾಡಿದೆ. ಯಾಕಂದ್ರೆ ನನಗೆ ಆಲ್ರೆಡಿ ನಾಲ್ಕೈದು ಕನೆಕ್ಷನ್ ಇದೆ ನಮ್ಮ ಮನೆಯಲ್ಲಿ, ಹಾಗಾಗಿ ನಮಗೆ ಬರೋದಿಲ್ಲ. ಸಪೋಸ್ ನಿಮ್ಗೆ ಯಾರಾದ್ರೂ ಬೇರೆದವ್ರದ್ದು ಡಾಕ್ಯುಮೆಂಟ್ಸ್ ಏನಾದ್ರೂ ಕಳಿಸಿದ್ರೆ ಅವರ ಒಂದು ಅರ್ಜಿಯನ್ನ ಸಂಪೂರ್ಣವಾಗಿ ಹಾಕಿಕೊಟ್ಟು ಅವರಿಗೂ ಕೂಡ ಇವತ್ತು ಉಜ್ವಲ ಯೋಜನೆ ಅಡಿಯಲ್ಲಿ ಉಚಿತವಾಗಿ ಮೂರ್ನೂರು ರೂಪಾಯಿ ಜೊತೆಗೆ ಆ ಒಂದು ಗ್ಯಾಸ್ ಕನೆಕ್ಷನ್ ಕೂಡ ಸಂಪೂರ್ಣವಾಗಿ ಮಾಡಿಸಿಕೊಡ್ತಾರೆ. ದಯವಿಟ್ಟು ಹೇಳಿರುವಂತಹ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಅನ್ಕೋತಾ, ಅದನ್ನ ಹೆಚ್ಚಿನ ಮಾಹಿತಿಗಾಗಿ ಹತ್ತಿರದಲ್ಲಿರುವಂತಹ ಆನ್ಲೈನ್ ಸೆಂಟರ್ಗಳಿಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಿ ನಿಮ್ಮ ಒಂದು ಕನೆಕ್ಷನ್ ನ ಸಂಪೂರ್ಣವಾಗಿ ಪಡೆಯಬಹುದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತಹ ಎಲ್ಲ ಆತ್ಮೀಯ ವೀಕ್ಷಕರಿಗೆ.